ಏನ್ ಲೇ ಜುಬೇದ, ಮಗಳು ಏನಂತಾಳ ನೋಡಕ್ ನಿನ್ನ ಹಂಗನ ಐತ್ ನೋಡ್ಲೆ ಡಿಟ್ಟು. ಅದಕ್ಕೂ ನಿನ್ನ ಥರನ ಬಟ್ಟೆ ಹಾಕಿ ನಿಮ್ಮಂಗನ ಪ್ಯಾಕ್ ಇಟ್ಬಿಡ್ತಾರೆ ಬಿಡ್ಲೆ. ಚಲೋ ಭಾಳ ಬಿಡ್ಲೆ, ಕಿವಿ ಗಿವಿ ಎಲ್ಲ ಬೆಚ್ಚಗೆ ಇರ್ತಾವ ನೋಡ್ಲೆ.
ಹೌದು ಕಣೆ ಅಪ್ಪ, ನಮ್ಮ ಬಚ್ಚಕ್ಕೂ ಹಿಂಗೆ ಇಡ್ತೀವಿ ನಾವು. ಈ ನಿಮ್ದಕ್ಕೆ ಬಚ್ಚಕ್ಕೂ ನೀವು ಕುಚಡಾಗೆ ಕಟ್ತೀರಿ, ನಾವು ನಮ್ದಕ್ಕೆ ಬಚ್ಚಕ್ಕೂ ಹಿಂಗೆ ನಾವು ಮುಸ್ಕು ಬಿಟ್ಟು ಹಾಕ್ಬಿಡ್ತೀವಿ. ಮುಖ ಅಷ್ಟೇ ಹಾಕಲ್ಲ, ಚಿಕ್ಕ ಮಕ್ಳಾಗ್ತಾವಲ್ಲ ಅದಕ್ಕೆ ಮುಖಕ್ಕೆ ಹಾಕಲ್ಲ ನಾವು. ನಾನು ಜಾಸ್ತಿ ಹಾಕಲ್ಲ ಮುಖಕ್ಕೆ, ನನಗೆ ಸ್ವಲ್ಪ ಮೂಗು ಅಲರ್ಜಿ ಐತಲ್ಲ, ಅದಕ್ಕೆ ನಾನು ಮುಖಕ್ಕೆ ಬಟ್ಟೆ ಹಾಕಲ್ಲ. ಇಲ್ಲಾಂದರೆ ನಮ್ಮ ಎಲ್ಲ ನಾವು ಮುಖಕ್ಕೂ ಕಟ್ಬಿಡ್ತೀವಿ. ನಮಗೆ ಅದು ತುಂಬ ಒಳ್ಳೆಯದು, ಸ್ಕಿನ್ಗೂ ಅಲರ್ಜಿ ಆಗಲ್ಲ. ಆದರೆ ನಾನೇ ಸ್ವಲ್ಪ ಅಲರ್ಜಿ ಇರೋದ್ರಿಂದ ಮುಖಕ್ಕೆ ಹಾಕಲ್ಲ. ನನ್ನ ಮಗಳಿಗೆ ರೂಢ ಮಾಡ್ತೀನಮ್ಮ.
ಮತ್ತು ಮಗಳಿಗೆ ಏನು ಹೆಸರಿಟ್ರಿ?
ನನ್ನ ಮಗಳದು ಹೆಸರು ಬಂದು ಅಂಜುಮ್ ಅಂತ ಇಟ್ಟಿದ್ದೀವಿ.
ಅಂಜುಮ ಚಂದ ಐತ್ಲೆ ಹೆಸರು. ಹ್ಞೂ, ಏನ ಅಂಜುಮೋ ಗುಂಜುಮೋ ಏನು ಹೆಸರು ಇಡ್ತಾವೋ ಈಗಿನ ಕಾಲದ ಅಂತೂ ಅನ್ನಕ ಬರಲ್ಲ ಬಿಡಾಕು ಬರೋದಿಲ್ಲ. ನಾನು ಊರಿಗೆ ಹೋಗ್ಬೇಕು ಅನ್ನಕತ್ತಾನ. ಸಂಜೆ ಮುಂದೆ ನನ್ನ ಮೊಮ್ಮಗಳು ಗೌರಿ ಅದಾಳಲ್ಲ, ನನ್ನ ಹೋಗಿ ಟ್ರೈನ್ ಹತ್ತಿಸಿ ಬರ್ತಾನಂದಾಳ. ನನ್ನ ಮಗ ಕಳ್ಸಂದ್ರೆ ಅಲ್ಲಿ ಹೆಸರು ಎತ್ತಿರಿ ನೀನು ಕಳ್ಸಲ್ಲ ಅಂತಂದಾನ. ನಮ್ಮ ಊರಿಗೆ ಹೋಗ್ತಾನಂತ ಹೇಳಿ ನನ್ನ ಮೊಮ್ಮಗಳ ಊರಿಗೆ ಹೊಂಟ ನಾನು. ಏನು ನಿನ್ನ ಮೊಮ್ಮಗಳ ಊರಿಗೆ ಹೋಗ್ತೀಯಾ? ಹೋಗ್ಲಿ ಬಿಡ್ಲಿ, ಮೊಮ್ಮಗಳು ಮತ್ತೆ ಓಡ್ ಹೋಗಿದಾಳ, ಮತ್ತೆ ನೋಡಕ್ಕೆ ಅಜ್ಜಿಗೆ ಗೊತ್ತಿಲ್ಲ ನಂಗೆ ಸುದ್ದಿನೂ ಹಚ್ಚಿಲ್ಲ ಏನೂ ಇಲ್ಲ. ಮತ್ತು ಮೊಮ್ಮಗಳನ್ನ ನೋಡಿ ಬರಲಿ. ಸರಿ ಇಲ್ಲೇ ಈ ಬಿತ್ರಿದ ಯಾಕೋ ಭಾಳ ಆಗತ್ತತಿ. ಯಾಕಲೇ ಬಿತ್ರಿ? ನನ್ನ ಮೊಮ್ಮಗಳನ್ನ ಓಡ್ ಹೋದ್ಲು? ಹಾಂ, ನನ್ನ ಮೊಮ್ಮಗಳ ತನ್ನ ಮಾವನ ಮಗನ ಮದುವೆಯಾಗಿ ಹೋಗಿದ್ದಾಳೆ. ಆಕೇನು ಯಾರು ಹೊರಗಿನ ಅವನ ಜೊತೆ ಓಡ್ ಹೋಗಿಲ್ಲ. ಏನ ತಿಳ್ಕೊಂಡು ಮಾತಾಡ. ನಿನ್ನ ಮಗಳು ನೋಡ್ಕೊಂಡ್ಯಾನ ಯಾವಾಗೋ ಕದ್ದು ಬಸರಾಗಿದ್ಲಂತಲ್ಲ, ಅದನ್ನೆಲ್ಲ ಮುಚ್ಚೆ ನೀ ಎಲ್ಲ ಹೊಟ್ಟೆ ತೊಳಿಸೆ ಬೇರೆದವ್ ಮದುವೆ ಮಾಡ್ಕೊಟ್ಟಿದ್ದಿ. ತಾನು ಮುಚ್ಕೊಂಡ್ಲು, ನನ್ನ ಮೊಮ್ಮಗಳು ಹೇಳಕೊಡ್ ಬಂದಾಳ ಇಲ್ಲಿ. ಅಯ್ಯೋ ಸುಮ್ಮನೆ ಇರ್ದ ಇರ್ಲಾರ್ದ ಇರ್ಬಿ ಬಿಟ್ಕೊಂಡೆ ಅಂತ ಈ ಮುದುಕಿ ಸುದ್ದಿ ತೆಗೆದು ನನ್ನ ಮಗಳದು ನಾನು ಊರ್ ಮಂದಿ ಮುಂದೆ ಹರಾಜಾಕೊಳತ್ತೇನೆ. ಏನ್ ಲೇ ರೇನೆ ಬಾಯಿ ಕಿಸ್ಕೊಂಡು ನಿಂತಲ್ಲ, ಇನ್ನೊಬ್ಬರ ಸುದ್ದಿ ಮಾತಾಡುವಾಗ ಎಷ್ಟು ಜಿಗ್ ಜಿಗ್ದು ಮಾತಾಡ್ತಿರ್ತಿ. ನಿನ್ನ ಮಗಳದ್ ನಾ ಮಾತಾಡೋಣ ಅಂದ್ರೆ ಬಾಯಿ ಕಿಸ್ಕೊಂಡು ನಿಂತ್ಬಿಟ್ಟಿ. ಇಲ್ಲೇ ಜುಬ್ಬಿ ಮಗಳು ನೋಡಕ್ ಬಂದಿದಿ, ನೋಡಿ ಹೋಗೋದು ಬಿಟ್ಟ ಊರ್ ಕಿಸಾಮತಿ ಎಲ್ಲ ಬೇಕು ನಿನಗೆ. ನಿಮ್ಮಂತ ಕಸ್ಬ್ಯಾರ ಇರೋದ್ರಿಂದನ ಊರೆಲ್ಲ ಹೇಸಿಗೆ ಆಗ್ತಿರೋದು. ಒಂದಿಟ ಬಾಯಿ ಮುಚ್ಕೊಂಡು ಬಾಯಿ ತೊಳ್ಕೊ ಕಲ್ಕೊ, ಗೊಬ್ಬ ನಾಲ್ಕು ತರತದಿ, ಬಾಯಿ ಮುಚ್ಕೊಂಡು ನಡಿ. <laughs> ನೋಡ ಮುದುಕಿ, ನೀ ಅನ್ನೋದು ಏನ ಇದಿಲ್ಲ. ನನ್ನ ಮಗಳು ಮಾಡಿ ಯಾತಪ್ಪ, ನಿನ್ನ ಮೊಮ್ಮಗಳು ಮಾಡಿದಾಳ, ಏನು ಯಾರು ಸಾಚಗೊಳಲ್ಲ ಇಲ್ಲಿ, ಎಲ್ಲಾರು ಅವರನ. ನಾ ಏನೋ ಅಂದ್ರೆ ತಪ್ಪಾತ್ವಾ, ನಿನ್ನ ಮನೋದಿಲ್ಲ. ನೀ ನನ್ನ ಮಗಳ ಸುದ್ದಿನ ಎಲ್ಲಿ ಊರು ಹಾರಿ ಬಿಡಾಕ ಹೋಗಬೇಡ, ನಿನ್ನ ಬಾಯಾಗ ಮೊದಲು ಮಾತು ನಿಂದ್ರದಿಲ್ಲ. ಅಯ್ಯಯ್ಯ ಬಿತ್ರಿ, ನೀನು ಬಾಯ ಭಾಳ ಮಾತು ನಿಂದಿರ್ತಾ ಬಿಡು. ಎಷ್ಟು ಜನ ಎಲ್ಲ ಅದಾವು ಊರ್ ಮಂದಿ ಬಾಗಲ್ದಾಗೆಲ್ಲ ಗಂಡು ಮಕ್ಕಳೆಲ್ಲ ಕುಂತಾರ ಕಡೆ, ಅಲ್ಲೇ ನನ್ನ ಮೊಮ್ಮಗಳ ಸುದ್ದಿ ಮಾತಾಡತಿ. ಇನ್ನು ನಿನ್ನ ಮಗಳದು ಊರಿಗೆ ಕದ ಬಸರಾದಾಕಿ ಮತ್ತೆ ಆಕಿದ್ ಗೊತ್ತಾಗೋದಿಲ್ಲ. ನಡಿ ನಡಿ ಶಾನ ಮಗಳದಿ. ಯವ್ವ ಈ ಮುದುಕಿ ಅಂತೇಳಿದ್ರು ನನ್ನ ಬಾಯ ನನ್ನ ಮನೆ ಮರ್ಯಾದೆ ಎಲ್ಲ ಹರಚಾಕ್ಬಿಡ್ತಾ ಮೊದಲು ಹೋಕ್ಕನ. ಏ ಜುಬೇದ, ನಾ ಹೋಗಿ ಬರ್ತೇನೆ, ಚಂದ ಐತ್ಲೆ ನಿನ್ನ ಮಗಳು. ಏನೋ ಅಂದಿಲ್ಲ ಅಂಜುಮಲ್ಲ. ಹಾಂ ಬರ್ತೇನೆ ಬರ್ತೇನೆ ಹಂಗಾರೆ. ಹಾಂ ಮತ್ತೆ ನಾಳೆ ಬರ್ತಾನ, ಈ ಮುದುಕಿ ಇಲ್ಲ ಬರ್ತಾನ ಹೋಕ್ಕನ.
ಆತ್ ಹೋಗ್ಬಾಕ.
ಹ್ಞೂ ಹ್ಞೂ ಭಾಳ ಈಕಿ ಸುಪ್ನಾ ಸುಬ್ಬಿ ಭಾಳ ಇದನ್ನ ಹೇಳಕ್ ಬಂದಾಳ ನನಗೆ. ಅಯ್ಯ ಅಜ್ಜಿ, ಅಲ್ಲಿ ಯಾರೋ ಬಂದಂಗೆ ಆಗ್ತೈತೆ ನೋಡಲಿ. ಯಾರ್ಲೇ ಯಾರವರು? ಯಾರೋ ಕಾರ್ ಗಾಡಿ ಇಳಿಯತ್ತಾರಪ್ಪ. ಯಾರು ಇರ್ಬೇಕು ಇವರು? ದೊಡ್ಡ ಕಾರ ಬಂದಂಗೈತಿ.
ಅಯ್ಯ ಸರಿ ಬೇ ಕಡೆ ನೋಡ್ತಾ ನಾನು, ನಿಮಗೇನು ಕಣ್ಣ ಕಾಣುವಲ್ಲ ನಾ ಇಬ್ಬರಿಗೂ, ಈ ಕಸ್ತೂರಿಗೂ ಕಣ್ ಕಾಣುವಲ್ಲ ನೋಡು.
ಅವ್ವ ಬಾ, ನೀ ಭಾಳ ಹರಿದಾಕಿದಿ ನೋಡ್ ಬಾ. ಅವ್ರು ಇನ್ನೂ ಕಾರ ಇಳೋದಿಲ್ಲ, ಏನು ನೋಡಿ ಏನು ತಿಳ್ಕೊತೀವ? ಅವ್ರ ಕಾರ್ ಇಳಿತಾನ ನಾ ಯಾರು ಯಾರು ಅನ್ನತನು ನನಗೆ ಬಂದ್ಲ. ಏನು ನನ್ನ ಕುಡ್ಡಿ ಮಾಡ್ಬೇಕಂದೀವ? ಮೂರು ಕಿಲೋಮೀಟರ್ ದೂರ ಇದ್ರು ಕಾಣ್ತದ ನನಗೆ. ಅವ್ರ ಕಾರ್ ಇಳಿದ ಏನು ಕಾಣ್ಬೇಕ್ಲೆ ನಿನಗೆ? ಸರದ್ ನೋಡ್ತಾ ಅಂತಿಕ್ ನೋಡ್ ಬಾ.
ಅಯ್ಯೋ ನಿಮ್ಮನ್ನ ಏ ಮುದುಕಿ, ನಿನ್ನ ಮೊಮ್ಮಗಳ ಲೇಕೆ, ನಿನ್ನ ಮೊಮ್ಮಗ ನಿನ್ನ ಮೊಮ್ಮಗಳ ಬಂದ್ರು ನೋಡು. ಆ, ರಾಧಾ.
ಅಜ್ಜಿ, ಅಜ್ಜಿ ಯಾವಾಗ ಬಂದೆ ಅಜ್ಜಿ? ಅಯ್ಯೋ ನನ್ನ ಮೊಮ್ಮಗಳ ಎಷ್ಟು ಬದಲಾಗಿಯವ್ವ, ಸಿಟಿಗೆ ಹೋಗಿ ಮಹಾರಾಣಿ ಮಹಾರಾಣಿ ಕಣ್ಣಂಗೆ ಕಾಣತಿಯಲ್ಲ, ಏನ ಎಷ್ಟು ಚಂದ ಕಾಣತಿ ಸೀರೆ ಉಟ್ಕೊಂಡೆ. ನನ್ನ ಮೊಮ್ಮಗಳ ಬಂಗಾರ ಬಂಗಾರ ಹಂಗದಿಯಲ್ಲ, ಹಾಂ ಎಷ್ಟು ಚಂದರ ಕಾಣತಿ. ನಾನು ಗುರ್ತ ಹತ್ಲಿಲ್ಲ ನೋಡ ನೀ ನನ್ನ ಮೊಮ್ಮಗಳಂತ, ಅಷ್ಟು ಚಂದಾಗಿದಿ. ನಾನಾ ಹಿಂದೆ ಸಂಜೆಗೆ ಊರಿಗೆ ಬರಾಕಿದ್ನೇವ, ನೀ ಮದುವೆಗೆ ಹೋದಾಗಿಂದ ಬಂದೇ ಇಲ್ಲ ಅಂತಲ್ಲಿಲ್ಲೇ. ನಾನಾ ಹಿಂದೆ ಸಂಜೆಗೆ ಬರ್ಬೇಕಾನಿ, ಅಷ್ಟೊಳಗೆ ನೀನೇ ಬಂದಿಲ್ಲ ನನ್ನ ಕೂಸ. ನೆನೆಸೋದ್ರೊಳಗಾಗಿ ಬಂದಿದ್ದಿ ಅಂದ್ರೆ ನಿನಗೆ ನೂರು ವರ್ಷ ಆಯುಷ್ಯವ. ಚಂದಿರು ನನ್ನ ಮಗಳ, ಚಂದಿರು. ರೀ ಇವರು ನಮ್ಮ ಅಜ್ಜಿ, ನಮ್ಮಪ್ಪ ಅವರ ಅಮ್ಮ.
ಅಜ್ಜಿ ನಮಸ್ಕಾರ, ನಾನು ದೀಪಕ್, ಆ, ರಾಧಾ ಅವ್ರ ಯಜಮಾನ್ರು.
ಅಯ್ಯ ಮೊಮ್ಮಗನ, ನನಗೆ ನಿನ್ಗೆ ಗೊತ್ತಿಲ್ಲನ? ಸಣ್ಣ ವಯಸ್ಸಾಗ ಇಲ್ಲೇ ನನ್ನ ಮುಂದೆ ಸಂಬಳ ಬಿಟ್ಕೊಂಡು ಅಡ್ಡಾಡ್ತಿದ್ದಿ.
ಅಜ್ಜಿ ಏನು ಕಿಂಡಲ್ ಮಾಡ್ತಾ ಇದ್ದೀರಾ ನೀವು? ನೋಡಿ ಎಷ್ಟೊಂದು ಹೊರಗಡೆ ಮಳೆ ಗಾಳಿ ಬರ್ತಾ ಇದೆ, ನಿಮ್ಗೊಂದು ಸಿಹಿ ಸುದ್ದಿ ಹೇಳಕ್ಕಂತ ನಾವು ಅಲ್ಲಿಂದ ಇಲ್ಲಿಗೆ ಓಡೋಡ್ ಬಂದಿದ್ದೀವಿ, ಬನ್ನಿ.
ಸಿಹಿ ಸುದ್ದಿನ ನಮ್ದು ಕೇಳಲ್ವಾ?
ಆಂಟಿ ಚೆನ್ನಾಗಿದ್ದೀರಾ? ಅಯ್ಯೋ ಪಾಪು ಎಷ್ಟು ಚೆನ್ನಾಗಿದೆ, ನಿಮ್ಮ ಥರನೇ ಮುದ್ದು ಮುದ್ದಾಗಿದೆ. ಕೊಡಿ ಆಂಟಿ ಇಲ್ಲಿ.
ತಗೊಳಮ್ಮ.
ಅಯ್ಯೋ ಆಂಟಿ, ಅದು ಯಾಕೋ ನನ್ನ ಹತ್ರ ಬರ್ತಾ ಇಲ್ಲ, ನಾನು ಆಮೇಲೆ ಬಂದು ಎತ್ಕೋತೀನಿ. ನನ್ನ ಕೈಯಲ್ಲಿ ಕೊಡ್ಬೇಕು ನೀವು. ಫಸ್ಟು ಅಮ್ಮನ ನೋಡಿ ಬರ್ತೀನಿ, ಅಮ್ಮನ ನೋಡೋ ಖುಷಿ ಭಾಳ ನನಗೆ.
ಆಯ್ತಾಯ್ತು ಹೋಗ್ಬಾ, ಆಮೇಲೆ ಅಮ್ಮನ್ನ ನೋಡಿ ಬಂದು ನನ್ನ ಮಗಳನ್ನ ಎತ್ಕೊಳ್ಳುವಂತೆ.
ರೀ ಬನ್ನಿ ಅಜ್ಜಿ, ಬನ್ನಿ ಹೋಗೋಣ.
ಹಾಂ ಬಂದೆ ರಾಧಾ, ನೀನು ನಿಧಾನ ಓಡ್ ಹೋಗಬೇಡ, ಸಾವಕಾಶ ಹೋಗು.
ಓಹೋಹೋ, ಎಂತ ಮೇಲೆ ಎಷ್ಟೊಂದು ಕಾಜಿ ನನ್ನ ಮೊಮ್ಮಗ. ನಡೀರಿ, ಬಂಗಾರ ಬಂಗಾರ ಇದ್ದಂಗೆ ಅದೇ ನೋಡು ಮೊಮ್ಮಗನ. ಅದಕ್ಕೆ ನೀನು ನೋಡ್ಬಿಟ್ಟು ನನ್ನ ಮೊಮ್ಮಗಳು ಮೆಚ್ಕೊಂಡಾಳ. ಅಲ್ಲಲ್ಲಲ್ಲ, ದೊಡ್ಡ ಮಂದಿ ಬಂದಾರಲ್ಲ. ಐ ಇವರು ರಾಧಾ, ರಾಧನ್ ಗಂಡ. ಹಾಂ ಹಾಂ ಹಾಂ, ಏನು ಬಿಗೆ ಬಂದ್ರೆ ಇವ ಮದುವೆ ಆಗಿ ಹೋದಾಗಿಂದ ಒಂದೇ ನಾನು ಬಂದಿಲ್ಲ. ಯಾಕಂಟಿ ನಮ್ಮನೆಗೆ ನಾ ಬರೋಕ್ಕೆ ನಿಮ್ಮನೆ ಪರ್ಮಿಷನ್ ತಗೋಬೇಕಿತ್ತಾ?
ಮದುವೆ ಆಗಿ ಹೋಗಿ ಬಂದಮೇಲೆ ಹುಟ್ಟಿದಾಗಿಂದ ಇಲ್ಲೇ ಇರ್ತಾರೆ, ಅಲ್ಲಿ ಅತ್ತೆ ಮನೆ ಎಲ್ಲ ಹೊಂದ್ಕೊಂಡು ಆದಮೇಲೆ ತವ್ರ ಮನೆಗೆ ಬರಬೇಕು. ಮದುವೆ ಆಗಿ ಹೋದ ಕೂಡಲೇ ತವ್ರ ಮನೆ ತವ್ರ ಮನೆ ಅಂದರೆ ಗಂಡನ ಮನೆಗೆ ಹೊಂದ್ ಹೊಂದ್ಕೊಳ್ಳೋದು ಯಾವಾಗ ಆಂಟಿ? ಗಂಡನ ಮನೇಲಿ ಎಲ್ಲ ಹೊಂದ್ಕೊಂಡು ಅತ್ತೆ ಮಾವ ನಾದ್ನೀರಿಗೆ ಗಂಡನಿಗೆ ಎಲ್ಲ ಅಡ್ಜಸ್ಟ್ ಆದಮೇಲೆ ತವ್ರ ಮನೆಗೆ ಬಂದ್ರೂ ಒಂದು ಚಂದ ಅಲ್ವಾ?
ಸರಿಯಾಗಿ ಹೇಳಿದ್ ನೋಡು ಮೊಮ್ಮಗನ, ಆ ಬಿತ್ರಿಗೆ ಬೇಕಾಗಿತ್ತಿದು. ಸರಿ ನಾ ಹೋಗೋಣ ಬನ್ರಿ ಒಳಗೆ. ನಂಗೆ ಅಮ್ಮನ ನೋಡೋತನ ಖುಷಿ ತಡ್ಕೊಳಕ್ ಆಗ್ತಾ ಇಲ್ಲ.
ರೀ ಅದು ಇವತ್ತ ಅತ್ತಿ ಊರಿಗೆ ಹೋಗ್ತಾನ ಅನ್ನತ್ತಿದ್ರು, ಯಾಕೋ ಏನೋ ಅವ್ರಿಗೆ ಇಲ್ಲಿ ಇರಕ್ಕೆ ಆಗ್ವತ್ತಂತ.
ಯಾಕ ಅವಾಗ ಏನಾತಂತ? ಯಾಕೆ ಇಲ್ಲಿ ಇರಕ್ಕೆ ಏನು ತರಾಸಾಗತ್ತಂತ ಅವಾಗ?
ಅದು ಅಪ್ಪ ಆ, ಅಜ್ಜಿಗೆ ಆ, ಅದು ಅಕ್ಕನ ನೆನಪು ಬರತೈತಂತೆ, ಅದಕ್ಕೆ ನಾನು ಇಲ್ಲಿರಕ್ಕೆ ಆಗ್ವತ್ತು, ನಾನು ನನ್ನ ಊರಿಗೆ ಹೊಕ್ಕೇನಿ, ಅಲ್ಲೇ ಹೊಲ ಮನೆ ನೋಡ್ಕೊಂತಿರ್ತಾನೆ, ಇಲ್ಲಿದ್ರೆ ನಂಗೆ ರಾಧ ನೆನಪು ಬರತೈತೆ ಅನ್ನತ್ತಾಳ.
ಆಕಿ ಹೆಸರು ಎತ್ತಬೇಡ್ರ ಅಂತ ಹೇಳಿ ನಾನು ನಿಮಗೆ. ಆಕಿ ಹೆಸರು ಎತ್ತಿರಿ ನನ್ನ ಮೈಯೆಲ್ಲ ಉರಿತತ್ ನೋಡ್ರಿ.
ಅಲ್ರಿ ಮಗಳು ಹೆಂಗ್ ಮರೆಯೋಕ್ಕಾಕತ್ರಿ?
ನೋಡ.
ಏ ಪಾರ್ವತಿ, ಯಾರು ಬಂದಾರ ನೋಡ್ಬಾರ ಇಲ್ಲಿ.
ಯಾರು ಬಂದಾರತ್ತೆ? ಐ ನಮ್ಮ ರಾಧಾ ಬಂದ್ಲು, ನಮ್ ರಾಧಾ ಬಂದ್ಲು.
ಇವಳು ಯಾಕೆ ಬಂದಿಲ್ಲಿ? ಅವಳು ಬಂದರೆ ನಾನು ಒಳಗಿರಲ್ಲ ನೋಡಿ.
ರೀ, ಯಾಕೆ ಹಂಗೆ ಮಾತಾಡ್ತೀರಿ? ನೀವು ಈ ರೀತಿ ಮಾತಾಡೋದ್ರಿಂದ ನನಗೆ ತುಂಬ ಹಿಂಸೆ ಆಗ್ತಾ ಇದೆ. ನಾನು ನೋಡ್ತಾ ನೋಡ್ತಾ ತಡ್ಕೊಂಡಿದ್ದೀನಿ, ಎಷ್ಟಂತ ತಡ್ಕೊಳ್ಳಿ ನೋಡಿ. ನಾನೀಗ ಹೇಳ್ತಾ ಇದ್ದೀನಿ, ನನ್ನ ಮಗಳು ಬಂದಾಗ ನೀವೇನಾದ್ರು ತುಟಿಕ್ ಪಿಟಿಕ್ ಅಂದರೆ ನಾನು ಮನೆ ಬಿಟ್ಟೆ ಹೋಗ್ಬಿಡ್ತೀನಿ, ಯಾರ ಕೈಗೂ ಸಿಗಲ್ಲ.
ಈ ರೀತಿ ಹೇಳಿ ನನ್ನ ಬಾಯಿ ಮುಚ್ಚಿಸ್ತೀಯ? ಏನಾದರೂ ಮಾಡ್ಕೊಂಡು ಹಾಳಾಗಿ ಹೋಗಿ. ನಾನಂತೂ ಅವಳು ಮಾತಾಡ್ಸಲ್ಲ.
ಅಪ್ಪ, ಅಕ್ಕ ಮನೆಗೆ ಬಂದು ಸುಮ್ಮನಿರಿ. ರಾಧಾ, ರಾಧಾ
ಬಾ ರಾಧಾ ಮೊಮ್ಮಗಳೇ. ಅಮ್ಮ, ಅಮ್ಮ.
ರಾಧಾ, ಹೇಗಿದ್ದಿ ಮಗಳೇ? ಎಷ್ಟು ದಿನ ಆಯಿತು ನಿನ್ನ ನೋಡಿ. ಯಾಕಮ್ಮ ಒಂದು ಫೋನು ಇಲ್ಲ, ಏನೂ ಇಲ್ಲ, ನನ್ನನ್ನು ಮರ್ತೇ ಬಿಟ್ಟೆ ಅಂತ ಅನ್ಕೊಂಡಿದ್ದೆ.
ಇಲ್ಲ ಅಮ್ಮ, ನನ್ನ ಜೀವನ ನಾವು ಒಂದು ಮೆಟ್ಟಿಗೆ ಹಚ್ಕೋಬೇಕಾಗಿತ್ತು. ಅಲ್ಲಿವರೆಗೂ ನಾನು ತಡ್ಕೊಂಡಿದ್ದೆ. ಈಗ ನನ್ನ ಜೀವನ ಎಲ್ಲ ಸುಧಾರಿಸು, ಅದಕ್ಕೆ ಅಮ್ಮನ ನೋಡಬೇಕು ಅಂತ ಅನಿಸ್ತು, ಬಂದೆ ಅಮ್ಮ. ಅಮ್ಮ ಚೆನ್ನಾಗಿದೆಯಾ ಅಮ್ಮ? ಅದು ಯಾಕಮ್ಮ ಇಷ್ಟೊಂದು ಸರಗ್ಬಿಟ್ಟಿದ್ಯಾ?
ಇಲ್ಲ ಮಗಳೇ, ನಾನು ಚೆನ್ನಾಗೇ ಇದ್ದೀನಿ. ನಿನ್ನ ಚಿಂತೆಲೆ ಸ್ವಲ್ಪ ಊಟ ಹೋಗ್ತಾ ಇರಲಿಲ್ಲ ಅಷ್ಟೇ ಅಮ್ಮ. ನೀನು ಬಂದ್ಯಲ್ಲ, ಹಬ್ಬದ ಅಡುಗೆ ಹಬ್ಬದ ಅಡುಗೆ ಮಾಡ್ತೀನಿ ಮಗಳೇ.
ಗೌರಿ ಹೇಗಿದೆಯಾ?
ಅಕ್ಕ, ನಾನು ಚೆನ್ನಾಗಿದ್ದೀನಿ ಅಕ್ಕ. ಅಕ್ಕ, ನೀನು ಆಮೇಲೆ ಎಲ್ಲರ ಜೊತೆ ಮಾತಾಡಿ, ಆಮೇಲೆ ನಿನಗೊಂದು ವಿಷಯ ಹೇಳ್ತೀನಿ ನಾನು.
ದೀಪಕ್ ಬಾರಪ್ಪ ಒಳಗೆ, ಯಾಕೆ ಅಲ್ಲೇ ನಿಂತ್ಕೊಂಡಿದ್ಯಾ?
ಬಾವಾ, ಬನ್ನಿ ಒಳಗೆ.
ಅದು ಮಾಮ ಆ ಕಡೆ ನಿಂತಿದ್ದಾರೆ, ಅವರು ಒಂದು ಮಾತು ಕರೆದ್ರೆ ಒಳಗೆ ಬರೋಕ್ಕೆ ಚಂದ.
ಅಯ್ಯೋ ರೀ, ಅಪ್ಪನಾ? ನೋಡಿ ನಾನೀಗ ಕರ್ಕೊಂಬರ್ತೀನಿ, ಅವ್ರು ನಿಮ್ಮನ್ನು ಕರೀತಾರೆ. ಮಗನೇ ಮಾತಾಡ್ಸಪ್ಪ, ಅಲ್ಲಿ ನಿನ್ನ ಅಳಿಯ ಮಗಳು ಬಂದಿದ್ದಾರೆ. ಯಾಕೆ ಆ ರೀತಿ ಮಾತಾಡ್ತಾ ಇದೆಯಾ? ಆ ಕಡೆ ಹೊಳ್ಳಿ ನಿಂತಿದ್ಯಾ? ಅಪ್ಪ ಚೆನ್ನಾಗಿದ್ದೀರಾ ಅಪ್ಪ? ಯಾಕಪ್ಪ ಇಷ್ಟೊಂದು ಗಂಟು ಮೂತೆ ಹಾಕೊಂಡು ನಿಂತಿದ್ದೀರಾ? ನಾನು ಬಂದಿದ್ದು ನಿಮ್ಗೆ ಖುಷಿಯಾಗಿಲ್ವಾ?
ನೋಡು, ನೀನು ಬಂದಿದ್ಯಾ, ನಿಮ್ಮ ಅಮ್ಮನ ಮಾತಾಡ್ಸೋಗು. ನನ್ನ ಮುಟ್ಟಕ್ಕೆ ಮಾತಾಡ್ಸೋಕ್ಕೆ ಬರಬೇಡ.
ಅಪ್ಪ ನಾನು ನಿನ್ನ ಮಗಳಪ್ಪ, ಯಾಕಪ್ಪ ನನ್ನ ಮೇಲೆ ಕೋಪನಾ?
ದೂರ ಸರಿ.
ಅಮ್ಮ. ಮಗನೇ ಏನಾಗಿದೆ ನಿನಗೆ? ನನ್ನ ಮೊಮ್ಮಗಳನ್ನು ನುಗ್ತೀಯಾ?
ಮಾಮ, ನಾನು ಒಂಚೂರು ಹಿಡಿಲಿಲ್ಲ ಅಂದರೆ ರಾಧಾ ಅವ್ರು ತೆಳಗೆ ಬಿದ್ದೋಗ್ತಿರು. ಅವ್ರ ಸ್ಥಿತಿ ಗೊತ್ತಿಲ್ಲದೇನೆ ಅವ್ರು ನೂಕ್ ಬಿಡ್ತಿದ್ರಲ್ಲ. ರಾಧಾಗೆ ಏನಾದರೂ ಆಗಿದ್ರೆ ನಾನು ಸುಮ್ಮನೆ ಬಿಡ್ತಿದ್ನಾ? ಅವಳು ಈಗ ನನ್ನ ಹೆಂಡತಿ. ನೋಡಿ, ನಾನು ನಿಮ್ಮ ಹತ್ರ ಕ್ಷಮೆ ಕೇಳಿ ನಿಮ್ಮ ಜೊತೆ ಮಾತಾಡಬೇಕು ಅಂತ ಬಂದಿದ್ದೆ, ಆದರೆ ನೀವು ಒಳಗೆ ಕರೀಲಿಲ್ಲ. ಆದರೆ ನಾನು ಬಾಗಿಲಲ್ಲೇ ನಿಂತಿದ್ದೆ. ನೀವು ದೊಡ್ಡವರು, ನಿಮಗೆ ಮರ್ಯಾದೆ ಕೊಡಬೇಕು ಅಂತ. ನೋಡಿ, ನನ್ನ ರಾಧನ ಕೈಯೆಲ್ಲ ಏ ಅಂದರು ನಾನು ಸುಮ್ಮನೆ ಬಿಟ್ಟಿಲ್ಲ. ನೀವು ಅವ್ರ ತಂದೆ ಅಂತ ಸುಮ್ಮನಿದ್ದೀನಿ. ಅವಳು ತಾಯಿ ಆಗ್ತಾ ಇದ್ದಾಳೆ ಮಾವ. ಅವಳ ಮೇಲೆ ಈ ರೀತಿ ದೌರ್ಜನ್ಯ ಮಾಡ್ತಾ ಇದ್ದೀರಲ್ಲ ನೀವು ಮನುಷ್ಯ? ಛೇ!
ರೀ, ನೀವು ಬೇಜಾರು ಮಾಡ್ಕೋಬೇಡಿ, ಅವರು ನಮ್ಮಪ್ಪ, ಅವ್ರು ಏನೇ ಮಾಡಿದ್ರು ನಂಗೆ ಖುಷಿ ಇದೆ.
ಹೌದು ರಾಧಾ, ಅವ್ರು ನಿಮ್ಮ ಅಪ್ಪನೇ. ನಿನಗೆ ಅವ್ರು ಏನೇ ಮಾಡಿದ್ರು ಖುಷಿನೇ, ನೀನು ಹೊಡೆದ್ರು ಖುಷಿನೇ. ಆದರೆ ನೀನು ಹೊಟ್ಟೆಲಿರೋದು ನನ್ನ ಮಗು, ಅದಕ್ಕೆ ನಾನಪ್ಪ. ಅದಕ್ಕೆ ಏನಾದರೂ ತೊಂದರೆ ಆದರೆ ನಾನು ಯಾರನ್ನೂ ಸುಮ್ಮನೆ ಬಿಡಲ್ಲ.
ರೀ, ನೀವು ಮಾಡ್ತಿರೋದು ಸರಿ ಇಲ್ಲ. ಎತ್ ಮಗಳನ್ನ ದುಗಿಸ್ತಾ ಇದ್ದೀರಲ್ಲ ನೀವು ಒಬ್ಬ ತಂದೆನ? ಛೇ! ಹೌದಪ್ಪ, ನೀನು ಈ ರೀತಿ ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ.
ತಪ್ಪಾಯಿತು ಮಗಳೇ, ನೂಕ್ಬಾರ್ದಾಗಿತ್ತು. ಅದೇನು ತಲೆಗೆ ಮಂಕ್ ದಿಂಬು ಬಡ್ದಿತ್ತು, ನನಗೊಂಚೂರು ಇದಾಗಲಿಲ್ಲ, ನೂಕ್ಬಿಟ್ಟೆ. ನನ್ನನ್ನು ಕ್ಷಮಿಸ್ಬಿಡು.
ಇಲ್ಲ ಮಾಮ, ರಾಧಾ ಕ್ಷಮಿಸಿದ್ರು ನಾನು ಕ್ಷಮಿಸಲ್ಲ. ಅದು ಹೇಗೆ ನೀವು ತಳ್ಬಿಟ್ರಿ? ಅವಳು ನಿಮ್ಮ ಹತ್ರ ಮಾತಾಡೋಕೆ ಬಂದಿದ್ಲು, ಇಲ್ಲ ಅಂದಿದ್ರೆ ನೀವು ದೂರ ಸರಿಬೇಕಾಗಿತ್ತು, ಇಲ್ಲ ಮಾತಾಡದೆ ಹೋಗಬೇಕಾಗಿತ್ತು. ಅವಳನ್ನ ಅವಳ ಪರಿಸ್ಥಿತಿನ ಅವಳು ಹೇಳ್ಕೊಳಕ್ಕೆ ಬಂದಿದ್ಲಿ, ನೀವು ಅವಳನ್ನ ತಳ್ಬಿಟ್ರಲ್ಲ, ಏನಿದೆ ಇದು ಮಾಡೋ ರೀತಿ ನೀವು?
ಪರವಾಗಿಲ್ಲ, ಸುಮ್ಮನಿರಿ. ಯಾಕೆ ಕೋಪ ಮಾಡ್ಕೋತಾ ಇದ್ದೀರಾ?
ರಾಧಾ, ನೀನು ಮಿತಿ ಮೀರ್ತಾ ಇದೀಯ ಅಷ್ಟೇ. ನಿನಗೇನಾದರೂ ಆದರೆ ನಾನು ಯಾರನ್ನೂ ಸುಮ್ಮನೆ ಬಿಡಲ್ಲ.
ಅಪ್ಪ, ನನ್ನ ಮೇಲೆ ಕೋಪನ? ನೀವು ತಾತ ಆಗ್ತಾ ಇದ್ದೀರಾ. ಈ ವಿಷಯ ಗೊತ್ತಾದ ತಕ್ಷಣ ನಿಮಗೆ ಹೇಳಬೇಕು ಅಂತಾನೆ ನಾನು ಓಡೋಡ್ ಬಂದೆ ಗೊತ್ತಾ ಅಪ್ಪ. ನಾನು ಮಾಡಿರೋದು ತಪ್ಪೇ ಅಪ್ಪ. ನಿಮಗೆ ಹೇಳ್ದೇನೆ ಇವ್ರ ಮದುವೆ ಆಗಿ ಹೋದ್ನಲ್ಲ, ಅದು ತಪ್ಪು, ಅದಕ್ಕೆ ಕ್ಷಮೆ ಕೇಳೋಣ ಅಂತ ಬಂದೆ. ಆದರೆ ಅಲ್ಲಿಂದ ನಾನು ಫೋನ್ ಮಾಡಬೇಕು, ಅಲ್ಲಿಂದ ಬರಬೇಕು ಅಂದರೆ ಅಲ್ಲಿ ತುಂಬ ಕಷ್ಟ ಇತ್ತು ಅಪ್ಪ. ಅತ್ತೆ ಮಾವ ಎಲ್ಲರನ್ನೂ ನನ್ನವರ ನನ್ನ ಪ್ರೀತಿಲಿ ಅವ್ರನ್ನ ಬೆಳೆಸ್ಕೋಬೇಕು ಅಂತ ನಾನು ಇಷ್ಟು ದಿನ ಹರಸಾಹಸ ಪಟ್ಟೆ. ಆದರೆ ನನಗೀಗ ಎಲ್ಲರೂ ಮಗಳು ಮಗಳಿಗಿಂತ ಹೆಚ್ಚಾಗಿ ನೋಡ್ಕೋತಾ ಇದ್ದಾರೆ. ಅತ್ತೆ ನನ್ನ ಮೇಲೆ ಪ್ರಾಣನೇ ಇಟ್ಟಿದ್ದಾರೆ. ನಾನು ಗರ್ಭಿಣಿ ಅಂದ ತಕ್ಷಣ ಅವರು ಎಷ್ಟು ಖುಷಿಯಾಗಿದ್ದಾರೆ ಗೊತ್ತಾ? ನನ್ನನ್ನು ಒಂದು ಸಣ್ಣ ಮಗು ನೋಡ್ಕೊಂಡಂಗೆ ನೋಡ್ಕೋತಾ ಇದ್ದಾರೆ ನಮ್ಮ ಅತ್ತೆ. ಅಷ್ಟೊಂದು ಒಳ್ಳೆಯವರಾಗಿದ್ದಾರೆ. ನೀವು ಒಳ್ಳೆಯವರಿದ್ದವರು ಕಟಕರಾಗಬೇಡಿ ಅಪ್ಪ, ಅಲ್ವಾ? ನೀವೆಲ್ಲರಿಗೂ ಒಳ್ಳೇದು ಮಾಡ್ಕೊತ ಬಂದಿದ್ದೀರಾ ಅಪ್ಪ.
ಮಗಳೇ, ನೀನೇನು ಹೇಳಿದ್ರು ನಿಮ್ಮ ಅಪ್ಪನಿಗೆ ಅರ್ಥ ಆಗಲ್ಲ, ಅವನು ಬಿಡು.
ನೀನು ತಾಯಿ ಆಗ್ತಾ ಇದೆಯಾ ಅಂದರೆ ನನಗೆ ಹಾಲು ಕುಡ್ದ್ರೆ ಸಂತೋಷ ಆಯಿತು ಮಗಳೇ. ಚೆನ್ನಾಗಿರು ಮಗಳೇ, ಚೆನ್ನಾಗಿರು. ಅಮ್ಮ, ಹೌದಮ್ಮ, ನಾನು ತಾಯಿ ಆಗ್ತಾ ಇದ್ದೀನಿ. ನಾನು ಎಷ್ಟೊಂದು ಸಂತೋಷವಾಗಿದ್ದೀನಿ ಗೊತ್ತಾ? ಇಷ್ಟು ತಾಯಿ ಆಗೋದ್ರಲ್ಲಿ ಖುಷಿ ಇದೆ ಅಂತ ನಂಗೆ ಗೊತ್ತೇ ಇರಲಿಲ್ಲ ಅಮ್ಮ. ನನಗೆ ಭಾಳ ಸಂತೋಷ ಆಗ್ತಾ ಇದೆ.
ಈಗ ಯಾಕೆ ಅಳ್ತಾ ಇದೆಯಾ? ಅವಳನ್ನ ದುಗ್ಸೋವಾಗ ದುಗಿಸ್ಬಿಟ್ಟು ಏನು ಯಾಕೆ ಎತ್ತ ಅಂತಾನು ನೋಡಿದೆ ಮಗಳು ಕಣೋ ಅವಳು, ಅವಳನ್ನ ಹೋಗ್ಬಿಟ್ಟಲ್ಲೋ. ಹಾಂ, ನಿನ್ನ ತಂದೆ ಅಂತಾರ ನಿನ್ಗೆ ಯಾರಾದರೂ? ಛೀ, ಅಲ್ಲ ಕಣೋ, ಒಂದೀಟು ವಿಚಾರ ಮಾಡಿಲ್ವ ಅವ್ರನ್ನ ಹೋಗ್ಬೇಕಾದ್ರೆ? ಅವಳ ಗಂಡ ಹಿಡ್ಕೊಂಡ ಸರಿ, ಇಲ್ಲಾಂದರೆ ಹೊಟ್ಟೆಲಿ ಟೇಬಲ್ ಅದು ಬಡ್ದಿದ್ರೆ ಏನು ಮಾಡೋದು? ಹೊಟ್ಟೆಲಿರೋ ಪಾಪು ಗತಿ ಏನು? ಛೀ, ಏನೋ ಒಂದು ಅರ್ಥ ಮಾಡ್ಕೊ ಗೊತ್ತಿಲ್ಲದೇನೆ ಈ ರೀತಿ ಮಾಡಿದ್ಯಾ? ಸರಿ, ಗೊತ್ತಿದ್ದು ಮಾಡಿದ್ರೆ ನಿನ್ಗೆ ಕ್ಷಮಿಸ್ತಿದ್ರ ಯಾರಾದರೂ?
ಇರಲಿ ಬಿಡಿ ಅಜ್ಜಿ, ಅವ್ರು ಗೊತ್ತಿಲ್ಲದೆ ಮಾಡಿದ್ದಾರೆ. ನನ್ನ ಹೆಂಡತಿ ಮಾತಿಗೆ ನಾನೇ ಸುಮ್ಮನಾಗಿದ್ದೀನಿ, ನೀವು ಯಾಕೆ ಬೈತಾ ಇದ್ದೀರಾ? ಮಾವ ನಾನು ಅವಳ ಮದುವೆ ಆಗಿರೋದು ಇಷ್ಟ ಇಲ್ವಲ್ಲ, ಸರಿ. ನಾನು ಅತ್ತೆಗೆ ರಾಧನ್ನ ತೋರಿಸ್ಕೊಂಡು ಅವಳಿಗೆ ಒಂದು ಬೈಕೆ ಇತ್ತು, ಅಮ್ಮನ್ನ ನೋಡಬೇಕನ್ನೋ ಆಸೆ ಇತ್ತು, ಸೊ ಅದಕ್ಕೆ ಅವಳನ್ನ ಕರ್ಕೊಂಡು ಬಂದೆ. ಆಯಿತು, ಅವಳು ನೋಡಿದ್ಲಲ್ಲ, ನಾನೀಗ ಅವಳನ್ನ ಕರ್ಕೊಂಡು ಹೋಗ್ತೀನಿ. ಇನ್ನು ಯಾವತ್ತೂ ಈ ಕಡೆ ಸುಳಿಯಲ್ಲ. ಮಗುನ್ನು ನಿಮ್ಮ ಆದಮೇಲೆ ಫೋನ್ ಹಚ್ತೀನಿ, ಮೊಮ್ಮಗನ್ನ ನೋಡಬೇಕಂತ ಅನಿಸಿದ್ರೆ ಬನ್ನಿ, ಇಲ್ಲ ಅಂತಂದರೆ ಇಲ್ಲೇ ಇರಿ. ಸರಿ ರಾಧಾ, ಹೋಗೋಣವಾ?
ಅದು ಅಳೆಯಂದ್ರೆ ಹಾಗೆ ಬಂದು ಹಾಗೆ ಹೋಗ್ತಾ ಇದ್ದೀರಾ, ಬೇಡ ಅಳೆಯಂದ್ರೆ ಅವ್ರು ಹಾಗೆ. ನೀವು ಏನು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ, ಇಲ್ಲೇ ಇರಿ, ಒಂದು ನಾಲ್ಕು ದಿನ ಇದ್ದು ಹೋಗಿ.
ದೀಪಕ್, ನನ್ನ ತಪ್ಪಾಯ್ತಪ್ಪ, ನನ್ನ ತಪ್ಪಿನ ಅರಿವು ನನಗಾಯಿತು. ನನ್ನ ಮಗಳ ಮೇಲೆ ನನಗೆ ಕೋಪ ಇತ್ತು ನಿಜ. ಅಂದ್ರೆ ಇಲ್ಲಿ ಮದುವೆಯಾಗಿ ಓಡಿ ಹೋದ್ಲಲ್ಲ, ಮಾನ ಮರ್ಯಾದೆ ಎಲ್ಲ ಹೋಗ್ಬಿಟ್ಟಿತ್ತು. ಹಾದಿಲಿ ಹೋಗೋ ಬರೋ ಜನ ಎಲ್ಲ ಏನೋ ನಿನ್ನ ಮಗಳು ಓಡೋದ್ಲಂತೆ, ಏನೋ ನಿನ್ನ ಮಗಳು ಓಡೋದ್ಲು, ಕೇಳಿ ಕೇಳಿ ನನಗೂ ಸಾಕಾಗಿ ಹೋಗ್ಬಿಟ್ಟಿತ್ತು. ಅದಕ್ಕೆ ಅವಳ ಮೇಲೆ ಕೋಪ ಇತ್ತು. ಅವಳು ತಾಯಿ ಆಗ್ತಾ ಇದ್ದಾಳೆ ಅಂತ ನನಗೆ ಗೊತ್ತಿರಲಿಲ್ಲಪ್ಪ. ತಪ್ಪಾಯಿತು, ನನ್ನ ತಪ್ಪಾಯಿತು ಮಗಳೇ ರಾಧಾ.
ಅಪ್ಪ ಅಳ್ಬೇಡ ಅಪ್ಪ, ನೀನು ಚೆನ್ನಾಗಿರ್ಬೇಕು, ನಿನ್ನ ಒಳ್ಳೆ ಮನಸ್ಸು ನನಗೆ ಗೊತ್ತಪ್ಪ. ನಂದೇ ತಪ್ಪಪ್ಪ, ನಾನು ಬಂದ ತಕ್ಷಣನೇ ನಿಮಗೆಲ್ಲ ಹೇಳಿ ನಿನ್ನ ಹತ್ರ ಬರಬೇಕಿತ್ತು, ನಂದೇ ತಪ್ಪು.
ನಂದು ತಪ್ಪು ಮಗಳೇ, ನನ್ನ ತಪ್ಪಾಯಿತು. ಹೇಗಾದರೂ ನಿನ್ನ ಜೀವನದಲ್ಲಿ ಚೆನ್ನಾಗಿದೆಯಲ್ಲ, ಅಲ್ಲಿ ನಿಮ್ಮ ಅತ್ತೆ ಚೆನ್ನಾಗಿ ನೋಡ್ಕೊಳ್ಳಲ್ಲ ಅಂತ ಕೊರಗಿನಲ್ಲಿ ನಾನು ಈ ರೀತಿ ಮಾಡಿದೆ. ನಿಮ್ಮ ಅತ್ತೆನೇ ಚೆನ್ನಾಗಿದ್ದಾಳೆ ಅಂದಮೇಲೆ ನಾನು ಯಾಕೆ ಕಟುಕನಾಗಲಿ? ನಾನು ಚೆನ್ನಾಗಿರ್ತೀನಿ ಮಗಳೇ, ಒಳ್ಳೇದಾಗಲಿ ಮಗಳೇ ನಿನಗೆ.
ನಮ್ಮ ಸಂಸಾರ ಆನಂದ ಸಾಗರ.
ಅಜ್ಜಿ ಬಾಯಲ್ಲಿ ಹಾಡು ಕೇಳ್ರಿ. ಅಜ್ಜಿ ಎಷ್ಟು ಚೆನ್ನಾಗಿ ಹಾಡ್ದಿ.
ಹ್ಞೂ ಮಗಳೇ, ಅದು ಹಾಡು ಹಾಗೆ ಬಂದ್ಬಿಡ್ತು ಬಾಯಿಗೆ, ಮುಂದಿನ ನುಡಿನೇ ಗೊತ್ತಿಲ್ಲ ಅಷ್ಟೇ.
ಎಲ್ಲರೂ ಇದೇ ರೀತಿ ಖುಷಿಯಾಗಿರೋಣ. ನನ್ನ ಮಗಳನ್ನ ಬಿಟ್ಟು ನಮಗೂ ಇರೋಕ್ಕಾಗಲ್ಲ.
ನಮ್ಮ ಆಶೀರ್ವಾದ ಯಾವತ್ತೂ ನಿಮ್ಮಿಬ್ಬರಿಗೂ ಇರುತ್ತೆ.
ಮಾವ ತಪ್ಪಾಯಿತು ಮಾವ, ಸಿಟ್ಟಲ್ಲಿ ಏನೋ ಅಂದ್ಬಿಟ್ಟೆ.
ಪರವಾಗಿಲ್ಲ ಬಿಡಿ ಹಳೆ ಅಂದರೆ, ನಾನು ಮಾಡಿದ ತಪ್ಪೇ.
ಅಕ್ಕ, ಇನ್ನೊಂದು ಖುಷಿ ವಿಷಯ ಏನು ಗೊತ್ತಾ? ನನಗೂ ಮೊನ್ನೆ ಹುಡುಗ ನೋಡಕ್ ಬಂದಿದ್ದ, ನನಗೂ ಎಂಗೇಜ್ಮೆಂಟ್ ಆಯ್ತು ಅಕ್ಕ.
ಏನು ಹೇಳ್ತಾ ಇದೆಯಾ ಗೌರಿ?
ಹೌದು ಕಣೆ ರಾಧಾ, ಅವನು ಗೊತ್ತಾ ಪೊಲೀಸ್ ಪೊಲೀಸ್ ಇನ್ಸ್ಪೆಕ್ಟರ್, ದೊಡ್ಡ ಶ್ರೀಮಂತ. ಅವನನ್ನೇ ಬಟ್ಟೆ ಹಾಕೊಂಡ್ಬಿಟ್ಟಾಳೆ ನಿನ್ನ ತಂಗಿ.
ಏಯ್ ಕಳ್ಳ, ನಿನ್ನ ಮಾಡ್ತೀನಿರು, ಇನ್ನ ಮನೆಗೆ ಬಂದಿಲ್ವಲ್ಲೋ?
ಇವಳನ್ನ ಕಾಯೋದೇ ಹೆಚ್ಚಾಗ್ಬಿಟ್ಟಿದೆ, ಇನ್ ಮನೆಗೆ ಬೇರೆ ಬರ್ತಾರೆ.
ಬಾರೋ ಇಲ್ಲಿ ಶಿವ.
ಹೇಗಿದ್ದೀಯಾ ರಾಧಾ?
ನಾನು ಚೆನ್ನಾಗಿದ್ದೀನಿ ಶಿವ, ನೀನು?
ನಾನು ಚೆನ್ನಾಗಿದ್ದೀನಿ ರಾಧಾ. ಸರಿ, ನೀವೆಲ್ಲ ಮಾತಾಡ್ತಾ ಇರಿ, ನಾನು ಹೋಗಿ ಹಬ್ಬದ ಅಡುಗೆನ ಮಾಡ್ತೀನಿ ಮಗಳು ಬಂದ ಖುಷಿಗೆ.
ಏನೇ ಹಬ್ಬದ ಅಡುಗೆ ಮಾಡ್ತೀಯಾ? ಇವತ್ತು ನಾನು ಒಂದು ಹತ್ತು ಕೆ ಜಿ ಹತ್ತು ಕೆ ಜಿ ಅಂತೀನಿ, ಐದು ಕೆ ಜಿ ಚಿಕನ್ ತೊಗೊಂಬರ್ತೀನಿ. Chicken kebab, chicken lollipop, chicken tandoori, ಆಮೇಲೆ ಚಿಕನ್ ಬಿರಿಯಾನಿ ಎಲ್ಲ ಮಾಡು, ದಮ್ ಬಿರಿಯಾನಿ ಮಾಡು. ಆಮೇಲೆ ನನ್ನ ಅಳಿಯನ್ಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡಿರು. ಹಾಗೆ ಹೋಳಿಗೆನೂ ಮಾಡ್ಕನೆ, ಅದ್ರ ಜೊತೆ ಸ್ವೀಟಾಗಿ ಹೋಳಿಗೆನೂ ಇರಲಿ. ಅಷ್ಟೆಲ್ಲ ತಿಂದುಬಿಟ್ಟು ಹೋಳಿಗೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತಲ್ವ?
ಸರಿ ರೀ, ಆಯಿತು, ನೀವು ಹೋಗಿ ಬೇಗ ತೊಗೊಂಡು ಬನ್ನಿ. ಎಲ್ಲನೂ ನಾನು ಅತ್ತೆ ಕೂಡಿ ಬೇಗ ಬೇಗ ಮಾಡ್ತೀವಿ.
ಅಮ್ಮ, ನಾನು ಬರ್ತೀನಮ್ಮ ಅಡುಗೆ ಮಾಡೋಕ್ಕೆ.
ಅಯ್ಯೋ ಬೇಡ ನನ್ನ ಮಗಳೇ, ನೀನು ಆರಾಮ್ ಕೂತ್ಕೊಂಡು ರೆಸ್ಟ್ ಮಾಡು. ಹಳೆಯಂದ್ರ ಜೊತೆ ಮಾತಾಡ್ಕೊಂತ ಟಿ ವಿ ನೋಡು. ನಾನು ಮತ್ತು ಅಮ್ಮ ಗೌರಿ ಎಲ್ಲ ಇದೀವಲ್ಲ, ಎಲ್ಲ ಮಾತಾಡ್ತೀವಿ. ಟಿ ವಿ ಆಮೇಲೆ ಟಿ ವಿ ನೋಡಿ ಶಿವನ್ ಜೊತೆ ಸ್ವಲ್ಪ ಟೈಮ್ ಪಾಸ್ ಮಾಡು ಅಲ್ವಾ ಗೌರಿ?
ಗೌರಿ ಅಡುಗೆ ಮಾಡ್ತಾಳಾ?
ಹ್ಞೂ ಅಕ್ಕ, ನಾನು ಕಲಿತಾ ಇದ್ದೀನಿ. ಇನ್ನೇನು ಮದುವೆ ಆಗಿ ಹೋದ್ಮೇಲೆ ಮತ್ತೆ ನಾನೇ ಮಾಡಬೇಕಲ್ವಾ?
ಓಹೋ ಹೋ, ಏನು ಕಣೆ ಹುಡುಗ ಹೆಂಗೆ, ಎಲ್ಲ ಚೆನ್ನಾಗಿದ್ದಾನಾ?
ಸೇಮ್ ಭಾವ ಹೇಗಿದ್ದಾರೋ ಹಾಗೆ ಇದ್ದಾರೆ. ಇನ್ಸ್ಪೆಕ್ಟರು ಬೆಂಗಳೂರಲ್ಲಿ ಕೆಲಸ ಮಾಡ್ತಾರಂತೆ. ಭಾವನ ಪರಿಚಯ ಇರ್ಬೋದೇನೋ.
ಇನ್ಸ್ಪೆಕ್ಟರಾ? ಯಾರವರು, ಅವ್ರ ಹೆಸರು ಗೊತ್ತಾ?
ಅದು ಅದು ಭಾವ ಅವ್ರ ಹೆಸರು ಭರತ್ ಅಂತ ಹೇಳಿ, ಭರತ್ ಇನ್ಸ್ಪೆಕ್ಟರ್ ಕಮಿಷನರ್ ಆಫ್ ಅಂತ ಹೇಳಿದರು, ಅಷ್ಟೇ ನಂಗೆ ಗೊತ್ತಿರೋದು. ಆಮೇಲೆ ಅವರಿಗೆ ಅಜ್ಜ ಅಜ್ಜಿ ಅಷ್ಟೇ ಇದ್ದಾರೆ. ಆಮೇಲೆ ಅಪ್ಪ ಅಮ್ಮ ತೀರ್ಕೊಂಡಿದ್ದಾರಂತೆ.
ಏನು ಭರತ? ಅವನು ನಿಮ್ಮನ್ನು ಇಷ್ಟಪಟ್ಟು ಮದುವೆ ಆಗ್ತೀನಿ ಅಂತ ಬಂದು ಮಾತುಕತೆ ಎಲ್ಲ ಮುಗಿಸ್ನಾ? ನನಗೇನು ಹೇಳೇ ಇಲ್ಲ.
ರೀ, ನಿಮಗೆ ಭರತ್ ಅವ್ರು ಗೊತ್ತಾ?
ಗೊತ್ತಾ ಅಂತೀಯಲ್ಲೇ, ಅವ್ನು ನನ್ನ ಕ್ಲೋಸ್ ಫ್ರೆಂಡು. ಮೊನ್ನೆ ನನಗೆ ಹೆಲ್ತ್ ಇಶ್ಯೂ ಆದಾಗ ಕಮ್ಮಿ ಮಾಡಿದ್ದೆ ಅವನಿಗೆ ಕೊನೆ. ನಾನು ಒಂದು ವಾರ ಫುಲ್ಲು ನನಗೆ ನನ್ನ ಸುತ್ತಾಡಿಸಿದ್ದು, ನನ್ನ ಎಲ್ಲ ಕಡೆ ಕರ್ಕೊಂಡು ಹೋಗಿದ್ದು ಅವನೇ ಕಣೆ.